ರಾಯಬಾಗ ತಾಲೂಕಾ ಕ್ರೀಡಾಂಗಣದಲ್ಲಿ ನಡೆದ ಕ್ಲಸ್ಟರ್ ಹಂತದ ಪ್ರಾಥಮಿಕ ವಿಭಾಗದ ಕ್ರೀಡಾಕೂಟದಲ್ಲಿ ನಮ್ಮ ಶಾಲೆಯ ಸಾಕಷ್ಟು ವಿದ್ಯಾರ್ಥಿಗಳು ಭಾಗವಹಿಸಿ ನಮ್ಮ ಶಾಲೆಗೆ ಪ್ರಥಮ ಹಾಗೂ ದ್ವಿತೀಯ ಬಹುಮಾನಗಳನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿಯನ್ನ ತಂದಿರುತ್ತಾರೆ. ಹಾಗೂ ವಿದ್ಯಾರ್ಥಿಗಳ ವಿವರ: ಬಾಲಕರ ವೈಯಕ್ತಿಕ ಪರ್ಸಪ್ಪ ದುರ್ದುಂಡಿ ಎಂಬತ್ತು ಮೀಟರ್ ಹರ್ಡಲ್ಸ್ ಪ್ರಥಮ, ನಾಲ್ಕುನೂರು ಮೀಟರ್ ಓಟ ಪ್ರಥಮ. ಸಮರ್ಥ ಮಾವಿನ ಹೊಂಡ ಲಾಂಗ್ ಜಂಪ್ ಪ್ರಥಮ, ಆರುನೂರು ಮೀಟರ್ ಓಟ ಪ್ರಥಮ, ಲಾಂಗ್ ಜಂಪ್ ಪ್ರಥಮ. ವಿಠಲ್ ರಾಜಾಪುರೆ ಶಾಟ್ ಪುಟ್ ಪ್ರಥಮ, ನೂರು ಮೀಟರ್ ಓಟ ಪ್ರಥಮ, ಎರಡ್ನೂರು ಮೀಟರ್ ಓಟ ಪ್ರಥಮ. ಬಸವರಾಜ ಬೊಗಸಿ ನಾನೂರು ಮೀಟರ್ ಓಟ ದ್ವಿತೀಯ. ಲಕ್ಕಣ್ಣ ಜಯಾಗೋಳ್ ಎಂಟುನೂರು ಮೀಟರ್ ಹರ್ಡಲ್ಸ್ ದ್ವಿತೀಯ. ಪರ್ಸಪ್ಪ ದುರ್ದುಂಡಿ ಆರುನೂರು ಮೀಟರ್ ಓಟ ದ್ವಿತೀಯ. ಬಾಲಕರ ಗುಂಪು ಆಟಗಳು ರಿಲೇ ಓಟ ಪ್ರಥಮ, ಕಬಡ್ಡಿ ದ್ವಿತೀಯ. ಬಾಲಕಿಯರ ವೈಯಕ್ತಿಕ ವಿಭಾಗ ಅಶ್ವಿನಿ ಬರಡಗಿ ಎರಡ್ನೂರು ಮೀಟರ್ ಓಟ ಪ್ರಥಮ, ಕಸ್ತೂರಿ ಕಮರಿ ಲಾಂಗ್ ಜಂಪ್ ಪ್ರಥಮ, ಮಾಯಾ ಲೋಕೇರ್ ರಿಟೇಕ್ ಮಾಯಾ ಲೋಕೂರೆ ಆರುನೂರು ಮೀಟರ್ ದ್ವಿತೀಯ, ಅಶ್ವಿನಿ ಬರಡಗಿ ಶಾಟ್ ಪುಟ್ ತೃತೀಯ. ಗುಂಪು ಆಟಗಳು ಕಬಡ್ಡಿ ಪ್ರಥಮ, ರಿಲೇ ಪ್ರಥಮ. ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಬಹುಮಾನ ಪಡೆದ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಆಡಳಿತ ಮಂಡಳಿಯ ಪರವಾಗಿ, ಆ- ಆಡಳಿತಾಧಿಕಾರಿಗಳ ಪರವಾಗಿ, ಪ್ರಧಾನ ಗುರುಗಳ ಪರವಾಗಿ ಹಾಗೂ ಶಿಕ್ಷಕ ವೃಂದ, ಮಕ್ಕಳ ಪರವಾಗಿ ತುಂಬು ಹೃದಯದ ಹಾರ್ದಿಕ ಅಭಿನಂದನೆಗಳು. ಶ್ರೀಮತಿ ಎ ಎ ಪಾಟೀಲ್ ಆಂಗ್ಲ ಮಾಧ್ಯಮ ಶಾಲೆ, ಬ್ಯಾಕೋಡ.